ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಐದನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮುಂದುವರಿದ ಐದನೇ ಭಾಗದಲ್ಲಿ ಅಕ್ಕಲಕೋಟದ ಪೂರ್ವೇತಿಹಾಸದ ವರ್ಣನೆ ಹಾಗೂ ಶ್ರೀ ಸಮರ್ಥರಿಂದ ಅಲ್ಲಿನ ರಾಜನ ಅಹಂಕಾರ ದೂರಾದದ್ದು, ಜಿಯೋಜಿರಾವ್ ಸಿಂಧೆ ಸಮರ್ಥರ ಭಕ್ತನಾದದ್ದು, ದಾದಾ ಸಾಹೇಬ್ ಮಿಂಚೂರ್ಕರರ ಗುರುಭಕ್ತಿ ಪ್ರಸಂಗ ಅಲ್ಲದೆ ಬಾಬಾ ಸಾಹೇಬ ಹಾಗೂ ತುಕೋಜಿ ಹೋಳ್ಕರರು ಶ್ರೀಗಳ ಭಕ್ತರಾದದ್ದು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಪೂರ್ವದಲ್ಲಿ ಅಕ್ಕಲಕೋಟೆಗೆ ಪ್ರಜ್ಞಾಪುರ, ಧೀಪುರ ಎಂಬ ಹೆಸರುಗಳಿಂದ ಕರೆಯಲ್ಪಡುತ್ತಿದ್ದರು. ಪ್ರಜ್ಞೆ ಎಂದರೆ ಶುದ್ಧ ಚೈತನ್ಯವೆಂದು ವಿಜ್ಞಾನವೆಂದು ಕರೆಯಲ್ಪಡುತ್ತದೆ. ಪೂರ್ವದಲ್ಲಿ ಅಂದರೆ ರಾಮಾಯಣದಲ್ಲಿ ಇದಕ್ಕೆ ಪ್ರಜ್ಞಾಪುರವೆಂಬ ಹೆಸರು ಬರುತ್ತದೆ. ಈ ಊರಿನಿಂದ ಎರಡು ಮೈಲಿ ದೂರದಲ್ಲಿ ಭೋರಿ ಮತ್ತು ಭದ್ರ ಎಂಬ ಎರಡು ನದಿಗಳಿವೆ. ಮತ್ತೊಂದೆಡೆಗೆ ಅಂದರೆ ಅಕ್ಕಲಕೋಟೆಯಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ ಭೀಮಾ ಪಾಯ ನದಿಗಳ ಸಂಗಮವಿದೆ. ಇವೆಲ್ಲವೂ ಮುಂದೆ ಕೃಷ್ಣಾ ನದಿಗೆ ಸೇರುತ್ತವೆ. ಇವುಗಳ ನಡುವೆ ರಾರಾಜಿಸುತ್ತಿರುವ ಈ ಊರಿಗೆ ಮುಂದೆ ಪ್ರಧಾನಪುರಿ ಅಂತಲೂ ಕರೆಯುವುದುಂಟು. ಹೀಗೆ ಪುರಾಣ ಪ್ರಪಂಚದ ಉಲ್ಲೇಖದಂತೆ ಈ ಭಾಗದಲ್ಲಿ ಅನೇಕ ಆಶ್ರಮಗಳು, ವಿದ್ಯಾಲಯಗಳು ಇದ್ದುದರಿಂದಲೇ ಈ ಊರಿಗೆ ಪ್ರಜ್ಞಾಪುರವೆಂದು ಕರೆಯುತ್ತಿದ್ದರು ಎನ್ನಲಾಗಿದೆ. ರಾಮಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಈ ಪ್ರಾಂತದಲ್ಲೆಲ್ಲ ಸುತ್ತಾಡಿದರು. ಇದು ದಂಡಕಾರಣ್ಯದ ನೈಋತ್ಯ ಭಾಗವಾಗಿದ್ದು ಅದರ ಉತ್ಪತ್ತಿಯು ಇಲ್ಲಿಂದಲೇ ಶುರುವಾಗುತ್ತದೆ. ಇದಕ್ಕೆ ಕ್ರೌಂಚಾರಣ್ಯವೆಂದು ಕೂಡ ಕರೆಯಲ್ಪಡುತ್ತದೆ. ಈ ಪ್ರದೇಶದಿಂದ ಅನತಿ ದೂರದಲ್ಲಿ ಕದಂಬನೆಂಬ ರಾಕ್ಷಸನಿಗೆ ಶಾಪ ವಿಮೋಚನೆಯಾಗಿ ಸುಗ್ರೀವನೊಂದಿಗೆ ಸ್ನೇಹವನ್ನು ಬೆಳೆಸಿಕೊಂಡು ಅವರೀರ್ವರು ಪಂಪಾ ಸರೋವರವಾದ ಶಬರಿ ಆಶ್ರಮದತ್ತ ಹೋದರು ಎಂದು ಪುರಾಣದಲ್ಲಿ ಹೇಳಲ್ಪಡುತ್ತದೆ. ಹೀಗಿರಲು ಈ ಊರಿನಲ್ಲಿ ಶ್ರೀ ಸ್ವಾಮಿ ಸಮರ್ಥರು ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ವಾಸಿಸುವರು. ಈ ಊರಿಗೆ ಪರ್ಷಿಯನ್ ಭಾಷೆಯಲ್ಲಿ ಅಕ್ಕಲ್ಕೋಟ್ ಎಂದು ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ವಿಜಯನಗರದ ರಾಜರ ಕಾಲದಲ್ಲಿ ಈ ಊರನ್ನು ಖಂಡೇರಾವ ವಂಶದವರು ಆಳುತ್ತಿದ್ದರು. ಇವರ ಕಾಲವು ಸುಮಾರು ಸಾವಿರದ ಏಳ್ನೂರ ಎಂಟರವರೆಗೆ ಇತ್ತು ಎನ್ನಲಾಗುತ್ತದೆ. ಮುಂದೆ ಇದೇ ವಂಶದ ಶಾಹು ಮಹಾರಾಜನಿಗೆ ಸಂತಾನವಿಲ್ಲದೆ ಬೌನ್ಸಲೆ ವಂಶದ ರಾಣೋಜಿ ಎಂಬ ಎನ್ನುವವನಿಗೆ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿ ಆತನಿಗೆ ಫತೇ ಸಿಂಹನೆಂಬ ಹೆಸರಿನಿಂದ ಕರೆಯಲ್ಪಡುತ್ತಾನೆ. ಮುಂದೆ ಬಹಳ ದಿನಗಳವರೆಗೆ ಫತೇ ಸಿಂಹನು ಒಳ್ಳೆಯ ರೀತಿಯಿಂದ ರಾಜ್ಯವಾಳಿದನು. ಅವನ ಕಾಲದಲ್ಲಿ ಈ ಭಾಗವು ಸಂಪದ್ಭರಿತವಾಗಿತ್ತು. ನಂತರ ಅವನಿಗೆ ಶಹಜಿ, ಮಾಲೋಜಿ, ಬಾಬಾ ಸಾಹೇಬ, ಅಪ್ಪ ಸಾಹೇಬ್ ಎಂಬ ನಾಲ್ಕು ಜನ ಮಕ್ಕಳಿದ್ದರು. ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಗೆ ಬರುವ ಮುಂಚೆ ಅವರಲ್ಲಿ ದೊಡ್ಡವನಾದ ಶಹಜಿ ಭೌನ್ಸ್ಲೆ ರಾಜನಾಗಿದ್ದನು.
ಆತನಿಗೆ ಮಾಲೋಜಿರಾವ್ ಮತ್ತು ದಾ ದಾಜಿರಾವ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರು. ಅವರೀರ್ವರು ಶ್ರೀ ಸ್ವಾಮಿ ಸಮರ್ಥರ ಪರಮ ಭಕ್ತರಾದರು. ಮಾಲೋಜಿರಾವರಿಗೆ ಗಾಣಗಾಪುರದ ನರಸಿಂಹ ಸರಸ್ವತಿಗಳು ಒಂದು ದಿನ ಕನಸಿನಲ್ಲಿ ಕಾಣಿಸಿಕೊಂಡು, ನಾನು ಸದ್ಯ ಅಕ್ಕಲಕೋಟೆಯಲ್ಲೇ ಇದ್ದೇನೆಂದು ಹೇಳುತ್ತಾರೆ. ಅಂದಿನಿಂದ ಆ ರಾಜನು ಶ್ರೀ ಸ್ವಾಮಿ ಸಮರ್ಥರನ್ನು ಸಾಕ್ಷಾತ್ ದತ್ತಾತ್ರೇಯನ ಸ್ವರೂಪದಲ್ಲೇ ಕಾಣುತ್ತಿದ್ದನು. ಆದರೆ ಇತ್ತ ಶ್ರೀ ಸ್ವಾಮಿ ಸಮರ್ಥರಿಗೆ ರಾಜನು ಒಂದೇ, ಬಡವನು ಒಂದೇ, ಜಗತ್ತಿನ ಸಕಲ ಚರಾಚರ ಜೀವಿಗಳೆಲ್ಲವೂ ಒಂದೇ. ಆದ್ದರಿಂದಲೇ ಭಕ್ತರು ಅವರಿಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ರಾಜಾಧಿರಾಜ, ಯೋಗಿರಾಜ, ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ್ ಎಂದು ಇಂದಿಗೂ ಜಯ ಜಯಘೋಷ ಮಾಡುತ್ತಿದ್ದಾರೆ. ಮಾನವ ಎಷ್ಟೇ ದೊಡ್ಡವನಾದರೂ ಭಗವಂತನ ಮುಂದೆ, ಸದ್ಗುರುವಿನ ಮುಂದೆ, ತಾಯಿ ತಂದೆಯ ಮುಂದೆ ವಿನಯದಿಂದ ವರ್ತಿಸಬೇಕು ಎಂಬುದನ್ನು ಶ್ರೀ ಸ್ವಾಮಿ ಸಮರ್ಥರು ಯಾವಾಗಲೂ ದೃಷ್ಟಾಂತಗಳ ಮೂಲಕ ತೋರಿಸಿಕೊಡುತ್ತಿದ್ದರು. ಶ್ರೀ ಸಮರ್ಥರು ಅಕ್ಕಲಕೋಟೆಗೆ ಬಂದ ಮಾರನೇ ದಿನವೇ ಬೌನ್ಸಲೆ ಸಹೋದರರೀರ್ವರು ಇವರನ್ನು ದರ್ಶಿಸಿದರು. ಅಷ್ಟೇ ಅಲ್ಲದೆ ಆಗಾಗ ಚೋಳಪ್ಪನ ಮನೆಯಲ್ಲಿ ಇರುವ ಗುರುಗಳ ದರ್ಶನ ಪಡೆದು ಹೋಗುತ್ತಿದ್ದರು. ಅವರಲ್ಲಿ ಮಾಲೋಜಿರಾವನ ಭಕ್ತಿ ಗುರುಗಳ ಮೇಲೆ ಸ್ವಲ್ಪ ಹೆಚ್ಚಾಗಿಯೇ ಇತ್ತು. ಅವನು ದಿನಾಲು ಗುರುಚರಿತ್ರೆ ಪಾರಾಯಣ ಮಾಡುತ್ತಿದ್ದನು. ಅಲ್ಲದೆ ಆಗಾಗ ದತ್ತಕ್ಷೇತ್ರಗಳನ್ನು ದರ್ಶಿಸುತ್ತಿದ್ದನು. ಒಮ್ಮೊಮ್ಮೆ ಹುಬ್ಬಳ್ಳಿಯ ಶ್ರೀ ಅವಧೂತ ಸಿದ್ಧಾರೂಢರ ದರ್ಶನ ಮಾಡಿಕೊಂಡು ಬರುವುದು ಅವನ ವಾಡಿಕೆಯಾಗಿತ್ತು. ಮೊದಮೊದಲಿಗೆ ಶ್ರೀ ಸ್ವಾಮಿ ಸಮರ್ಥರ ಖರ್ಚು ವೆಚ್ಚಗಳು ಮಹಮ್ಮದ್ ಆಲಿ ಭರಿಸುತ್ತಿದ್ದರೆ, ನಂತರ ಅವರ ಖರ್ಚು ವೆಚ್ಚಗಳನ್ನು ಮಾಲೋಜಿರಾವನು ಭರಿಸ ಹತ್ತಿದನು. ಅತ್ತ ಶ್ರೀ ಸ್ವಾಮಿ ಸಮರ್ಥರಿಗೆ ಚೋಳಪ್ಪನ ಮನೆಯೂ ಅಷ್ಟೇ, ಆ ಕಡೆಗೆ ರಾಜನ ಅಂತಃಪುರವೂ ಅಷ್ಟೇ ಪ್ರೀತಿಯಿಂದ ಕಾಣುತ್ತಿದ್ದರು. ಹೀಗಿರಲು ಮುಂದೊಂದು ದಿನ ಮಾಲೋಜಿರಾಯರ ಜನ್ಮದಿನವಿತ್ತು. ಅಂದು ಆ ರಾಜನು ತನ್ನೆಲ್ಲ ನೂತನವಾದ ಭಾರೀ ಪೋಷಾಕಿನೊಂದಿಗೆ ಆನೆಯನ್ನೇರಿ ಪರಿವಾರದೊಂದಿಗೆ ಚೋಳಪ್ಪನ ಮನೆಗೆ ಬಂದು ಶ್ರೀ ಸ್ವಾಮಿ ಸಮರ್ಥರನ್ನು ನಮಿಸುವನು. ರಾಜನು ಈ ರೀತಿಯಾಗಿ ಬರುವುದು ಗುರುಗಳಿಗೆ ಸರಿಯನಿಸಲಿಲ್ಲ. ಅವರು ಆ ರಾಜನತ್ತ ಕಣ್ಣೆತ್ತಿಯೂ ಸಹ ನೋಡಲಿಲ್ಲ. ಸ್ವಲ್ಪ ಸಮಯದ ನಂತರ ರಾಜನು ಗುರುಗಳ ಗಮನ ಸೆಳೆಯಲು ಮತ್ತೆ ಗುರುಗಳಿಗೆ ನಮಸ್ಕರಿಸಲು ಹೋದನು. ಆಗ ಆ ರಾಜನನ್ನು ದುರುದುರನೆ ನೋಡಿದ ಗುರುಗಳು ಸಿಟ್ಟಿಗೆದ್ದು ಆ ರಾಜನ ಕೆನ್ನೆಗೆ ಒಂದೇಟು ಕೊಟ್ಟರು. ಆ ಏಟಿಗೆ ರಾಜನ ಕಿರೀಟವು ಇಪ್ಪತ್ತು ಅಡಿ ದೂರಕ್ಕೆ ಹಾರಿ ಬೀಳುವುದು. ಈ ದೃಶ್ಯವನ್ನು ಕಂಡು ಅಲ್ಲಿರುವವರು ಅವಕ್ಕಾಗಿ ನೋಡಹತ್ತಿದರು. ಆಗ ಸ್ವಾಮಿ ಸಮರ್ಥರು, ನಿನ್ನ ರಾಜ ಟಿವಿಯು ನಿನ್ನ ಅರಮನೆಯಲ್ಲಿ ಇರಲಿ, ಇಲ್ಲಿ ಬೇಕಾಗಿಲ್ಲ. ಈ ಪ್ರಪಂಚವೆಂಬ ಚದುರಂಗದಲ್ಲಿ ನಿನ್ನಂತಹ ರಾಜರನ್ನು ಎಷ್ಟು ಜನ ಬೇಕಾದರೂ ಸೃಷ್ಟಿ ಮಾಡಬಲ್ಲೆವು ಎಂದು ಗುಡುಗಲು ಮಾಲೋಜಿರಾಯನಿಗೆ ತನ್ನ ತಪ್ಪಿನ ಅರಿವಾಗಿ ಅಂದಿನಿಂದ ಶ್ರೀ ಸ್ವಾಮಿ ಸಮರ್ಥರ ದರ್ಶನಕ್ಕೆ ಬರುವಾಗ ಆ ರಾಜನು ತನ್ನ ಪಲ್ಲಕ್ಕಿಯನ್ನು ಅನತಿ ದೂರದಲ್ಲೇ ಬಿಟ್ಟು ತಾನು ಸಾದಾಸೀದಾ ಪೋಷಾಕಿನಲ್ಲೇ ನಡೆದುಕೊಂಡೇ ಬರಹತ್ತಿದನು.
ಹೀಗೆ ಸ್ವಲ್ಪ ದಿನಗಳು ಗತಿಸಲು ಮಕ್ಕಳಿಲ್ಲದ ಆ ರಾಜದಂಪತಿಗಳು ಗುರುಗಳಲ್ಲಿ ತಮ್ಮ ಅಳಲನ್ನು ತೋಡಿಕೊಳ್ಳುವರು. ರಾಜನ ಭಕ್ತಿಗೆ ಮೆಚ್ಚಿದ ಗುರುಗಳು ಅನುಗ್ರಹಿ ಗುರುಗಳು ಅನುಗ್ರಹಿಸಲು ಆ ರಾಜಪತ್ನಿಯು ಗರ್ಭಧರಿಸಿ ಮುಂದೆ ಹೆಣ್ಣು ಮಗು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಮುಂದೆ ಅವರಿಗೆ ಗಂಡು ಮಗು ಬೇಕೆಂಬ ಕೊರಗು ಇರಲು ಸರ್ವಾಂತರ್ಯಾಮಿಯಾದ ಶ್ರೀ ಸ್ವಾಮಿ ಸಮರ್ಥರ ಅನುಗ್ರಹದಿಂದಾಗಿ ಮತ್ತೆ ಹಲವು ದಿನಗಳ ಬಳಿಕ ಅವರಿಗೆ ಗಂಡು ಮಗುವಿನ ಜನನವಾಗುವುದು. ಆ ನಂತರದಲ್ಲಿ ಮಾಲೋಜಿರಾಯನು ಎಲ್ಲರಿಗೂ ಕಲ್ಲು ಸಕ್ಕರೆಯನ್ನು ಹಂಚಿ ಗುರುಗಳ ದರ್ಶನ ಪಡೆದು ಮಗನಿಗೆ ಶಹಜಿರಾವ್ ಎಂದು ನಾಮಕರಣ ಮಾಡಿದನು. ಹೀಗೆ ಗುರುಗಳಿಂದ ಅನುಗ್ರಹ ಹೊಂದಿದ ರಾಜನು ಮುಂದೆ ಸಂತಸವಾಗಿ ಬಾಳ ಹತ್ತಿದನು. ಮುಂದೊಂದು ದಿನ ಶ್ರೀ ಸ್ವಾಮಿ ಸಮರ್ಥರು ಸಹಜವಾಗಿ ರಾಜಭವನಕ್ಕೆ ಹೋಗುವರು. ಆಗ ಬಹಳ ಪ್ರೀತಿಯಿಂದ ಗುರುಗಳನ್ನು ಬರಮಾಡಿಕೊಂಡ ರಾಜನು ಇವರನ್ನು ತನ್ನ ಪೂಜಾ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರುವ ಉಯ್ಯಾಲೆಯ ಮೇಲೆ ಕೂರಿಸಿದನು. ಅಷ್ಟರಲ್ಲಿ ಅತ್ತ ಅದೇ ಸಮಯಕ್ಕೆ ರಾಜನ ಮನೆಯ ಪೂಜಾರಿಯು ಪೂಜೆಗೆಂದು ಗಂಧವನ್ನು ತೆಗೆಯುತ್ತಿದ್ದಾಗ ಅತ್ತ ಇಲಿಯೊಂದು ದೇವರ ಜಗುಲಿಯ ಮೇಲೆ ಇದ್ದ ದೀಪವನ್ನು ಆರಿಸುತ್ತದೆ. ಆಗ ಆ ಪೂಜಾರಿಯು ತನ್ನ ಕೈಯಲ್ಲಿದ್ದ ಗಂಧದ ಚೆಕ್ಕೆಯನ್ನು ಅದರತ್ತ ಬೀಸಲು ಆ ಚೆಕ್ಕೆಯ ಹೊಡೆತಕ್ಕೆ ಇಲಿ ಸತ್ತೇ ಹೋಗುತ್ತದೆ. ಪೂಜಾರಿಯು ಆ ಸತ್ತ ಇಲಿಯ ಬಾಲ ಹಿಡಿದು ಹೊರಗೆ ಒಯ್ಯುವಾಗ ಅದನ್ನು ಕಂಡ ಗುರುಗಳು ಅವನನ್ನು ಗದರಿಸಿ, ಏ ಅದನ್ನು ತಾಯಿತ್ತ ಎನ್ನುತ್ತಾ ಆ ಸತ್ತ ಇಲಿಯ ಬೆನ್ನ ಮೇಲೆ ಕೈಯಾಡಿಸಲು ಅದಕ್ಕೆ ಜೀವ ಬಂದು ಅವರ ಕೈಯಿಂದ ಜಿಗಿದು ಹಾರಿ ಹೋಗುವುದು. ಎಲ್ಲರೂ ಈ ದೃಶ್ಯವನ್ನು ಕಂಡು ಗುರುಗಳೆದುರಿಗೆ ಪೆಚ್ಚಾಗಿ ನಿಲ್ಲುವರು. ಶ್ರೀ ಸ್ವಾಮಿ ಸಮರ್ಥರು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವವರಾಗಿದ್ದರು. ನಂತರ ಎಲ್ಲರೂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸಮರ್ಥ ಅಕ್ಕಲಕೋಟ ಸ್ವಾಮಿ ಮಹಾರಾಜ ಕಿ ಜೈ ಎಂದು ಜಯಘೋಷ ಹಾಕಿದರು. ಸಮರ್ಥರು ಯಾವಾಗ ಯಾರ ಕಡೆಗೆ ಹೋಗಿ ದತ್ತ ಎಂದು ನಿಲ್ಲುವರೋ ಅದಾವುದಕ್ಕೂ ನಿಯಮವಿರಲಿಲ್ಲ. ಒಮ್ಮೆ ರಾಜವಾಡೆಯಲ್ಲಿದ್ದರೆ, ಒಮ್ಮೆ ಮಸೀದಿಯಲ್ಲಿ, ಒಮ್ಮೆ ವೇಶ್ಯೆಯ ರಂಗಮಹಲಿನಲ್ಲಿದ್ದರೆ ಮತ್ತೊಮ್ಮೆ ಸ್ಮಶಾನದಲ್ಲಿ ಇರುತ್ತಿದ್ದರು. ಅವರ ಓಡಾಟವು ಯಾವಾಗಲೂ ಸ್ವತಂತ್ರವಾಗಿ ನಡೆಯುತ್ತಿತ್ತು. ಒಂದೊಂದು ಸಲ ಮಳೆಯಲ್ಲೂ ಓಡಾಡುತ್ತಿದ್ದರು. ಅವರು ಅವಧೂತರು, ಲೀಲಾವತಾರಿಗಳಾಗಿದ್ದರು. ಅವರಿಗೆ ಅವರೇ ಸಾಟಿಯಾಗಿದ್ದರು. ಹೀಗಿರಲು ಸಂತಾನವಿಲ್ಲದ ಗ್ವಾಲಿಯರ್ನ ರಾಜನಾದ ಜಿಯಾಜಿರಾವ್ ಸಿಂಧೆ ಎನ್ನುವವನು ಒಂದು ಸಲ ತೀರ್ಥಯಾತ್ರೆಯನ್ನು ಮಾಡುತ್ತಾ ಅಕ್ಕಲಕೋಟೆಯತ್ತ ಬರಲು ಆ ರಾಜನ ಭಕ್ತಿಯನ್ನು ಅರಿತ ಸಮರ್ಥರು ತಾನೇ ಕಾಲುನಡಿಗೆಯಲ್ಲಿ ನಡೆದುಕೊಂಡು ಹೋಗಿ ಊರ ಹೊರಗಿರುವ ಒಂದು ಮರದ ಕೆಳಗೆ ಆ ರಾಜನಿಗೆ ಹಾಗೂ ಅವರೊಂದಿಗಿರುವ ಗೋವಿಂದ ಬುವ ಅವರೀರ್ವರಿಗೆ ದರ್ಶನ ನೀಡುತ್ತಾರೆ. ಆಗ ಆಶ್ಚರ್ಯಚಕಿತನಾದ ಆ ರಾಜನು ಗುರುಗಳ ಕಾಲಿಗೆರಗಿ, ಹೇ ದಯಾನಿಧಿಯೇ, ಭಕ್ತರಕ್ಷಕನೇ, ದುಃಖಮಯವಾದ ಈ ಸಂಸಾರ ಜಂಜಾಟದಿಂದ ಪಾರಾಗುವ ಮಾರ್ಗವನ್ನು ಬೋಧಿಸುವವರಾಗಬೇಕು ಎನ್ನಲು ಕರುಣಾಮೂರ್ತಿಯು ಭಕ್ತವತ್ಸಲನು ಆದ ಸ್ವಾ ಭಕ್ತವತ್ಸಲರು ಆದ ಸ್ವಾಮಿ ಸಮರ್ಥರು ಆ ರಾಜನಿಗೆ ಆತ್ಮತತ್ವವನ್ನು ಬೋಧಿಸುತ್ತಾ ಗುರು ಮಹತ್ವವನ್ನು ಹೇಳುವರು. ಅಲ್ಲದೆ ಅವನಿಗೆ ಸಂತಾನ ಭಾಗ್ಯವನ್ನು ಪ್ರಸಾದಿಸಲು ರಾಜನು ಅತ್ಯಂತ ಹರ್ಷಿತನಾಗುವನು. ಅಲ್ಲದೆ ಯಾವತ್ತೂ ಅವನು ಶ್ರೀ ಸ್ವಾಮಿ ಸಮರ್ಥರ ಭಕ್ತರಾಗಿಯೇ ಉಳಿದನು. ಜಹಗೀರದಾರನಾದ ಶ್ರೀ ಶ್ರೀ ದಾದಾ ಸಾಹೇಬ ಮಿಂಚೂರ್ಕರ್ ಎನ್ನುವವನು ಶ್ರೀ ಸ್ವಾಮಿ ಸಮರ್ಥರ ಪರಮ ಭಕ್ತನಾಗಿದ್ದನು. ಬ್ರಿಟಿಷ್ ಸರ್ಕಾರದ ದೊಡ್ಡ ಹುದ್ದೆಯಲ್ಲಿದ್ದ ಆತನು ಒಮ್ಮೆ ಅಕ್ಕಲಕೋಟೆಗೆ ಬಂದಾಗ ಶ್ರೀ ಸ್ವಾಮಿ ಸಮರ್ಥರ ದರ್ಶನಕ್ಕಾಗಿ ಬರುವನು. ಆಗ ಗುರುಗಳು ಬುಧವಾರ ಪೇಟೆಯ ಒಂದು ಗಿಡದ ಕೆಳಗೆ ಆಸೀನರಾಗಿದ್ದರು. ತನ್ನ ಭಕ್ತನನ್ನು ನೋಡುತ್ತಲೇ ಶ್ರೀ ಸ್ವಾಮಿ ಸಮರ್ಥರು ಕಿರುನಗೆ ಬೀರುತ್ತಾ ಅವನ ಕಡೆಗೆ ನೋಡಲು ಅವನಿಗೆ ಸಮರ್ಥರ ದಿವ್ಯ ರೂಪ ದರ್ಶನವಾಗುವುದು. ಆಗ ಅವನು ಗುರುಗಳ ಕಾಲಿಗೆರಗಲು ಗುರುಗಳು ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿರಿಸಿ ಆಶೀರ್ವದಿಸಿದರು. ಅಂದಿನಿಂದ ಅವನು ದಿನಾಲೂ ಗುರುಗಳ ದರ್ಶನಕ್ಕೆ ಬರತೊಡಗಿದನು. ಅಷ್ಟೇ ಅಲ್ಲದೆ ಅವನು ಆಗಾಗ ಶ್ರೀ ಸ್ವಾಮಿ ಸಮರ್ಥರನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗತೊಡಗಿದನು. ಹಾಗೂ ಗುರುಗಳ ಮನೆಗೆ ಬಂದಾಗ ಗುರುಗಳು ಮನೆಗೆ ಬಂದಾಗ ಅವನು ಸ್ವತಃ ತಾನೇ ಅವರಿಗೆ ಸ್ನಾನ ಮಾಡಿಸಿ ಅವರನ್ನು ಅಲಂಕರಿಸುತ್ತಿದ್ದನು. ಅಷ್ಟೇ ಏಕೆ, ಮಿಂಚೂರ್ಕರನು ತನ್ನ ಕೈಯಿಂದಲೇ ಗುರುಗಳನ್ನು ತುತ್ತು ಮಾಡಿ ಉಣ್ಣಿಸುತ್ತಿದ್ದನು. ಶ್ರೀ ಸ್ವಾಮಿ ಸಮರ್ಥರು ಆಗಾಗ ತನ್ನೊಂದಿಗೆ ಚೋಳಪ್ಪನ ಹಿರಿಯ ಮಗನಾದ ಕೃಷ್ಣಪ್ಪನೊಂದಿಗೆ ಮಿಂಚೂರ್ಕರನನ್ನು ಕೂಡ ಕರೆದುಕೊಂಡು ಹೋಗುತ್ತಿದ್ದರು. ಕೃಷ್ಣಪ್ಪನು ಒಳ್ಳೆಯ ವಾಗ್ಮಿಯು ಅಲ್ಲದೆ ಶ್ರೀ ಸ್ವಾಮಿ ಸಮರ್ಥರ ಮೇಲೆ ತಂದೆಯಷ್ಟೇ ಭಕ್ತಿಯನ್ನು ಇರಿಸಿಕೊಂಡಿದ್ದನು. ಹೀಗಿರಲು ಮುಂದೆ ಹಲವು ದಿನಗಳಲ್ಲಿ ಮಿಂಚೂರ್ಕರನ ತೊಡೆಯ ಮೇಲೆ ಚರ್ಮವ್ಯಾಧಿಯು ಹರಡಿಕೊಂಡಿತು. ಅದಕ್ಕೆ ಅವನು ಗಾಬರಿಯಾಗಿ ಗುರುಗಳಲ್ಲಿ ಆ ರೋಗವನ್ನು ಹೋಗಲಾಡಿಸಲು ನಿವೇದಿಸಿಕೊಂಡನು. ಅದಕ್ಕೆ ಗುರುಗಳು, ನಿನ್ನ ಬೆರಳಿಗಿರುವ ಗುಂಗುರವನ್ನು ತೆಗೆದುಕೊಡು ಎನ್ನುವರು. ತಕ್ಷಣವೇ ಅವನು ಆ ಉಂಗುರವನ್ನು ತೆಗೆದು ಗುರುಗಳ ಪಾದದ ಬಳಿ ಇಡುವನು. ಅದನ್ನು ತೆಗೆದುಕೊಂಡ ಸ್ವಾಮಿ ಸಮರ್ಥರು ಅದನ್ನು ಚೋಳಪ್ಪನಿಗೆ ಕೊಡುವರು. ಆಶ್ಚರ್ಯಕರ ಸಂಗತಿ ಎಂದರೆ ಮಿಂಚೂರ್ಕರನ ಆ ವ್ಯಾಧಿಯು ಅಷ್ಟರಲ್ಲಿ ತಂತಾನೇ ಮಾಯವಾಗುತ್ತದೆ. ನಂತರ ಹಲವು ದಿನಗಳು ಕಳೆದ ಮೇಲೆ ಶ್ರೀ ಸಮರ್ಥರು ಮಿಂಚೂರ್ಕರನ ಮನೆಗೆ ಹೋಗಿ ಅವನನ್ನು ಕುರಿತು, ಗಂಟು ಮೂಟೆ ಕಟ್ಟಿಕೊಂಡು ಸಿದ್ಧವಾಗಿರು, ಇಲ್ಲಿರುವುದು ಸಲ್ಲದು ಎನ್ನಲು ಮಿಂಚೂರ್ಕರನು ಗಾಬರಿಯಾಗಿ, ಹೇ ಸ್ವಾಮಿ, ನಿಮ್ಮ ಪಾದಗಳನ್ನು ತೊರೆದು ಅದೆಲ್ಲಿ ಹೋಗಲಿ ಎಂದು ಕೇಳುವನು. ಅದಕ್ಕೆ ಸಮರ್ಥರು, ಎಲ್ಲಿ ನಿನಗೆ ಸಾವಿರಾರು ಜನರು ಆದರಿಸುವರೋ ಅಲ್ಲಿಗೆ ಹೋಗೆಂದು ನುಡಿದನು. ಮುಂದೆ ಸ್ವಲ್ಪ ದಿನಗಳಲ್ಲಿಯೇ ಅಕ್ಕಲಕೋಟೆಯ ರಾಜ ಮಾಲೋಜಿರಾಯನಿಗೂ ಇವನಿಗೂ ಭೇದ ಉಂಟಾಗಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಗುರುಗಳ ಅಪ್ಪಣೆ ಪಡೆದು ತನ್ನ ಸ್ವಂತ ಊರಾದ ಮಿಂಚೂರಿಗೆ ಹೋದನು. ಅಲ್ಲಿ ಕ್ರಮೇಣವಾಗಿ ಜನಮಾನಸದ ಪ್ರೀತಿಯನ್ನು ಗಳಿಸುತ್ತಾ ಆಧ್ಯಾತ್ಮದ ಎತ್ತರೆತ್ತರಕ್ಕೆ ಏರುತ್ತಾ ಶ್ರೀ ಸ್ವಾಮಿ ಸಮರ್ಥರ ಗುರುತತ್ವದ ಕೀರ್ತಿಯನ್ನು ಸಾರಿದನು. ಇತ್ತ ಅವನ ಉಂಗುರವನ್ನು ಶ್ರೀ ಸ್ವಾಮಿ ಸಮರ್ಥರ ಮೂಲಕ ಪಡೆದ ಚೋಳಪ್ಪನು ಆ ಉಂಗುರವನ್ನು ಮಾರಿ ಅದರಿಂದ ಬಂದ ಹಣದಿಂದ ಅವನ ಮಗನಾದ ಕೃಷ್ಣಪ್ಪನ ಮದುವೆಯನ್ನು ಮಾಡಿದನು. ಬ್ರಿಟಿಷ್ ಸಂಸ್ಥಾನದಲ್ಲಿ ಇನಾಮದಾರನಾದ ಬಾಬಾ ಸಾಹೇಬ್ ಘೋರ್ಪಡೆಯವರು ಕೂಡ ಶ್ರೀ ಸ್ವಾಮಿ ಸಮರ್ಥರ ಪರಮ ಭಕ್ತರಾಗಿದ್ದರು. ಬ್ರಿಟಿಷ್ ಸರ್ಕಾರದಿಂದ ಇವರಿಗೆ ಮಹಾರಾಷ್ಟ್ರದೊಳಗಿನ ಕೊಲ್ಲಾಪುರದ ಸಮೀಪವಿರುವ ದತ್ತವಾಡ, ದಾನವಾಡ ಸಪ್ತಸಾಗರ ಗ್ರಾಮಗಳು, ಅಲ್ಲದೆ ಅಹಮದ್ನಗರ ಜಿಲ್ಲೆಯ ಹಂಗಿಣಿ ಇತರೆ ಗ್ರಾಮಗಳು ಉಂಬಳಿಯಾಗಿ ನೀಡಲಾಗಿತ್ತು. ಈತನ ಪೂರ್ಣ ಹೆಸರು ರಾಮಚಂದ್ರ ವೆಂಕಟರಾವ್ ಘೋರ್ಪಡೆಯಾಗಿದ್ದುದು ಬಾಬಾ ಸಾಹೇಬನೆಂದೇ ಪ್ರಸಿದ್ಧಿಯಾಗಿದ್ದನು. ಈತನ ಹೆಂಡತಿಯಾದ ಗಂಗಾಬಾಯಿಯು ಸಂತಾನವಿಲ್ಲದೆ ಚಿಂತೆಗೀಡಾಗಿದ್ದಳು. ಆ ಸುದ್ದಿಯನ್ನು ವೇಣುಮಾಧವ ವೈದ್ಯನೆಂಬ ಲೇಖಕನಿಂದ ತಿಳಿದುಕೊಂಡ ಸಮರ್ಥರು ಅವನ ಮೂಲಕವೇ ಚಾಚಾ ಸಾಹೇಬನಿಗೆ ಹರಿವಂತ ಕಥಾಸಾಗರವನ್ನು ಓದಿಸಿ ಕೇಳಲು ಹೇಳಿದರು. ಮುಂದೆ ದಾದಾ ಸಾಹೇಬನು ಶ್ರೀ ಗುರುಗಳ ಆದೇಶವನ್ನು ಶಿರಸ ವಹಿಸಿದನು. ನಂತರ ಹಲವು ದಿನಗಳು ಗತಿಸಲು ಆ ದಂಪತಿಗಳಿಗೆ ಗಂಡು ಮಗುವಾಗುವುದು. ಆ ಮಗುವಿಗೆ ಬಾಬಾ ಸಾಹೇಬ ಎಂದು ನಾಮಕರಣ ಮಾಡುವರು. ಒಮ್ಮೆ ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟದಲ್ಲಿರಲು ಕರುಣಾಸಾಗರನೆಂಬ ಭಕ್ತನ ಮನೆಯ ಅಂಗಳದಲ್ಲಿನ ಆಲದ ಮರದ ಬುಡದಲ್ಲಿ ಕುಳಿತಿದ್ದರು. ಇಷ್ಟರಲ್ಲಿ ಇಂದೋರಿನ ರಾಜನಾದ ತುಕೋಜಿ ಹೋಳ್ಕರ್ ಹಾಗೂ ಅವನ ಮಗನಾದ ಯುವರಾಜ ಬಾಳಾಸಾಹೇಬ್ ನಂದಹೋಳ್ಕರ್ ಇಬ್ಬರು ಶ್ರೀ ಸ್ವಾಮಿ ಸಮರ್ಥರಿರುವಲ್ಲಿಗೆ ಬಂದು ಅವರಿಗೆ ನಮಿಸಿ, ಹೇ ಗುರುದೇವ, ನಿಮ್ಮ ಆಶೀರ್ವಾದದಿಂದ ಇದುವರೆಗೂ ನಾನು ದೇಶ ಸಂಚಾರಗೈಯುತ್ತಾ ಈ ಹಿಂದೆ ಮೌಂಟ್ ಅಬು ಕ್ಷೇತ್ರವನ್ನು ದರ್ಶನ ಮಾಡುವಾಗ ಅಲ್ಲಿ ಮೊದಲ ಬಾರಿಗೆ ನಿಮ್ಮ ದರ್ಶನವಾಗಿತ್ತು. ಏಕೆಂದರೆ ಆ ಸಮಯದಲ್ಲಿ ಶ್ರೀ ಶ್ರೀ ಸ್ವಾಮಿ ಸಮರ್ಥರು ಮೌಂಟ್ ಅಬುಗೆ ಹೋಗಿದ್ದರು. ಈಗ ಪುನಃ ನಿಮ್ಮ ದರ್ಶನವಾಗಿದ್ದು ನಮ್ಮ ಸುದೈವವಾಗಿದೆ ಎಂದು ಯುವರಾಜನು ಸಮರ್ಥರನ್ನು ಕುರಿತು, ಮಹಾರಾಜ, ನಮ್ಮನ್ನು ಹೀಗೆ ಅನು ಸದಾ ಅನುಗ್ರಹಿಸುತ್ತಲಿರಿ ಎಂದು ಮತ್ತೆ ಮತ್ತೆ ಗುರುಗಳ ಪಾದಕ್ಕೆ ವಂದಿಸುವನು. ಆಗ ಗುರುಗಳು ಮಂದಹಾಸ ಬೀರುತ್ತಾ ಅವರನ್ನು ಕುರಿತು, ನಿಮ್ಮ ರಾಜವಾಡೆಯಲ್ಲಿ ಮಾವಿನ ಗಿಡವಿದೆಯೇ ಎಂದು ಕೇಳುವರು. ಅದಕ್ಕೆ ಆ ಯುವರಾಜನು, ಮಹಾರಾಜರೇ, ನಿಮ್ಮ ಕೃಪೆಯಿಂದ ನಮ್ಮ ರಾಜವಾಡೆಯಲ್ಲಿ ಎರಡು ಮಾವಿನ ಗಿಡಗಳಿವೆ ಎಂದು ನುಡಿಯುವನು. ಅಷ್ಟರಲ್ಲಿ ಶ್ರೀ ಸ್ವಾಮಿ ಸಮರ್ಥರು ತಮ್ಮ ತಲೆಯ ಮೇಲಿನ ಟೋಪಿಯನ್ನು ತೆಗೆದು ಆ ಯುವರಾಜನ ಕಡೆಗೆ ಬೀಸಲು ಆ ಟೋಪಿಯನ್ನು ಅವನು ಪ್ರಸಾದವೆಂದು ಸ್ವೀಕರಿಸಿದನು. ನಂತರ ಶ್ರೀಚರಣರ ಆಶೀರ್ವಾದವನ್ನು ಹೊಂದಿದ ಅವರು ಮತ್ತೆ ಇಂದೋರಿಗೆ ಹೋಗಿ ಸುಖವಾಗಿ ಬಾಳಿದರು. ಇತ್ತ ಶ್ರೀ ಸ್ವಾಮಿ ಸಮರ್ಥರು ಮೌಂಟ್ ಅಬುಗೆ ಹೋಗಿ ಬಂದ ಸಂಗತಿಯನ್ನು ಆ ರಾಜನಿಂದ ತಿಳಿದ ಭಕ್ತರು ಆಶ್ಚರ್ಯಚಕಿತರಾಗುವರು. ಅತ್ತ ನಮ್ಮ ದೇಶದ ಚರಿತ್ರೆಯಲ್ಲಿಯೇ ಸಿಪಾಯಿ ದಂಗೆ ಅಂದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಮುಗಿದಿದ್ದ ದಿನಗಳು. ಆ ದಿನಗಳಲ್ಲಿ ನಮ್ಮ ದೇಶವನ್ನು ಆಳುತ್ತಿದ್ದ ಆಂಗ್ಲರನ್ನು ಹೊಡೆದೋಡಿಸಿ ಸ್ವಾತಂತ್ರ್ಯವನ್ನು ಸಾಧಿಸಿಕೊಳ್ಳಬೇಕೆಂದು ನಮ್ಮ ದೇಶದ ಸೈನಿಕರು ಮಾಡಿದ ಆ ದಂಗೆಯನ್ನು ಆಂಗ್ಲರ ಸೈನ್ಯವು ಮಟ್ಟ ಹಾಕುತ್ತದೆ. ಅಷ್ಟೇ ಅಲ್ಲದೆ ಆ ದಂಗೆಯಲ್ಲಿ ಪ್ರತ್ಯಕ್ಷವಾಗಿಯಾಗಲಿ ಪರೋಕ್ಷವಾಗಿಯಾಗಲಿ ಪಾಲ್ಗೊಂಡ ಹಾಗೂ ಸಹಕರಿಸಿದವರ ಮೇಲೆ ಕಣ್ಗಾವಲಿಟ್ಟ ಆ ಬಿಳಿಯರು ಆಳುವಾಗ ಅಂತ ಬಿಳಿಯರು ಆಳುವಾಗ ಅಂತಹ ಸಂದರ್ಭದಲ್ಲಿ ಜಮಖಂಡಿಯ ಸಂಸ್ಥಾನದ ರಾಜನಾದ ಅಪ್ಪಾ ಸಾಹೇಬ ಪಟವರ್ಧನ್ನನ್ನು ಬ್ರಿಟಿಷರು ಬಂಧಿಸುತ್ತಾರೆ. ಆಗ ಆತನಿಗೆ ಆಪ್ತನಾದ ಹಿರಾಲ್ಕರ್ ಪ್ರಭುತ್ಯೋದ್ಯೋಗಿಯು ಶ್ರೀ ಸ್ವಾಮಿ ಸಮರ್ಥರ ಪರಮ ಭಕ್ತನಾಗಿದ್ದರಿಂದ ಅವರ ಬಳಿಗೆ ಬಂದು ಮಹಾರಾಜರಿಗೆ ವಂದಿಸಿ ಅಪ್ಪ ಸಾಹೇಬನನ್ನು ಬಿಡಿಸಲು ಪ್ರಾರ್ಥಿಸುವನು. ಆಗ ಗುರುಗಳು ಜಮಖಂಡಿಯತ್ತ ನೋಡುತ್ತಾ ಮೂರು ಬಾರಿ ನೀನು ಹೊರಕ್ಕೆ ಬಾ ಎಂದು ಕೂಗಿದರು. ಮಾರನೇ ದಿನ ಹೀರಾ ಹೀರಾಲಕರನು ಅಲ್ಲಿಗೆ ಹೋಗು ಅಲ್ಲಿಗೆ ಹೋಗುವಷ್ಟರಲ್ಲಿ ಅಪ್ಪ ಸಾಹೇಬನು ಆ ಬಿಳಿಯರಿಂದ ಬಿಡುಗಡೆ ಹೊಂದಿ ತನ್ನ ಸಿಂಹಾಸನದ ಮೇಲೆ ಆಸೀನನಾಗಿದ್ದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.